ಅಧಿಕಾರಕ್ಕಾಗಿ, ಕುರ್ಚಿಗಾಗಿ, ಅಧಿಕಾರ ಹಿಡಿಯುವುದಕ್ಕಾಗಿ ಈ ರೀತಿಯ ಕೀಳು ಮಟ್ಟದ ರಾಜಕಾರಣವನ್ನು ಯಾರು ಮಾಡ್ತಾರೆ? ಹನಿ ಟ್ರ್ಯಾಪ್ ರಾಜಣ್ಣ ಅವರು ಸ್ವತಃ ಒಪ್ಕೊಂಡಿದ್ದಾರೆ, ನನ್ ಮೇಲೇನೆ ಈ ಪ್ರಯತ್ನ ಆಗಿತ್ತು ಅಂತ ಅವ್ರು ಹೇಳಿದ್ದಾರೆ. ನಿಜವಾಗ್ಲೂ ಆಶ್ಚರ್ಯ ತರುತ್ತೆ. ಅಂದ್ರೆ Congress ಇನ ಹಿಡನ್ ಎಜೆಂಡಾ ಏನಿರ್ಬೋದು ಮತ್ತು DK Shivakumar ಅವರನ್ನ ತಕ್ಷಣ ಕ್ಯಾಬಿನೆಟ್ ಇಂದ ಕೈ ಬಿಡ್ಬೇಕನ್ನುವಂತ ಆಗ್ರಹವನ್ನು ನಾವು ಮಾಡ್ತಾ ಇದ್ದೀವಿ. ಒಂದು karnataka ದ ರಾಜಕಾರಣವನ್ನ ಅತ್ಯಂತ ಕೀಳು ಮಟ್ಟಕ್ಕೆ ತಗೊಂಡೋಗುವಂತ ಒಂದು ಫ್ಯಾಕ್ಟರಿ ಆರಂಭ ಆಗಿದೆ. ಅಧಿಕಾರಕ್ಕಾಗಿ, ಕುರ್ಚಿಗಾಗಿ, ಅಧಿಕಾರ ಹಿಡಿಯುವುದಕ್ಕಾಗಿ ಈ ರೀತಿಯ ಕೀಳು ಮಟ್ಟದ ರಾಜಕಾರಣವನ್ನು ಯಾರು ಮಾಡ್ತಾರೆ? ಇವ್ರು ಯಾರೇ ಇರ್ಲಿ ಶಿಕ್ಷೆ ಆಗ್ಬೇಕು. ಚೀಪ್ ರಾಜಕಾರಣ. ಯಾರನ್ನೋ ರಾಜೀನಾಮೆ ತಗೋಬೇಕು, ಅದಕ್ಕೆ ಹನಿ ಟ್ರಾಪ್ ಮಾಡಿಸು. ಯಾರಿಗೋ ಕುರ್ಚಿ ತಪ್ಪಿಸ್ಬೇಕು, ಅದಕ್ಕೆ ಹನಿ ಟ್ರಾಪ್ ಮಾಡಿಸು. ಯಾರಿಗೋ ಕುರ್ಚಿ ಕೊಡಿಸ್ಬೇಕು, ಅದಕ್ಕೆ ಹನಿ ಟ್ರಾಪ್ ಮಾಡಿಸು. ಏನಿದು? ನಾವೆಲ್ಲ ಹೋಗ್ತಾ ಇದೀವಿ, ನಮ್ ರಾಜ್ಯ ಎಲ್ಲ ಹೋಗ್ತಾ ಇದೆ. ಒಂದು ಸುಸಂಸ್ಕೃತ ರಾಜ್ಯ ನಮ್ದು, ವಿದ್ಯಾವಂತರ ರಾಜ್ಯ, ಬುದ್ಧಿವಂತರ ರಾಜ್ಯ ಅಂತ ಹೇಳ್ಕೊಂಡಿದ್ದಂಥದ್ದು. ದೇಶ ವರ್ಲ್ಡ್ಗೆ ನಾವು IT city. ಇಂಥ ಹೆಸರಿರುವಂತ ಒಂದು ರಾಜ್ಯಕ್ಕೆ ಕಪ್ಪು ಮಸಿಯನ್ನ ಬಳಿಯುವಂತ ರಾಜಕಾರಣಿಗಳು ಹುಟ್ಕೊಂಡಿದ್ದಾರೆ. ಅವ್ರು ಯಾವ ಪಾರ್ಟಿ ನಂಗೆ ಗೊತ್ತಿಲ್ಲ, ಯಾರು ಮಾಡಿದ್ದಾರೆ ಗೊತ್ತಿಲ್ಲ. ಇದಕ್ಕೆ ತನಿಖೆ ಆಗ್ಬೇಕು ಮತ್ತು ತಪ್ಪಿತಸ್ಥರಿಗೆ ಶಿಕ್ಷೆ ಆಗ್ಬೇಕು. ನಮ್ಮ ರಾಜಕಾರಣವನ್ನ ಈ ಕೆಳಮಟ್ಟಕ್ಕೆ ತಗೊಂಡೋಗೋದನ್ನ ನಾವು ಯಾವುದೇ ಕಾರಣಕ್ಕೆ ಒಪ್ಪೋದಿಲ್ಲ. ಅದಕ್ಕಾಗಿ ಹನಿ ಟ್ರ್ಯಾಪ್ ಚರ್ಚೆ ಆಗಿದೆ. ರಾಜಣ್ಣ ಅವರು ಸ್ವತಃ ಒಪ್ಕೊಂಡಿದ್ದಾರೆ, ನನ್ ಮೇಲೇನೆ ಈ ಪ್ರಯತ್ನ ಆಗಿತ್ತು ಅಂತ ಅವ್ರು ಹೇಳಿದ್ದಾರೆ. ಅದಕ್ಕಾಗಿ ಇದರ ತನಿಖೆ ಆಗ್ಬೇಕು ಮತ್ತು ಸತ್ಯಾಂಶ ಏನು ಅನ್ನುವಂಥದ್ದು ಹೊರಬರಬೇಕು. ಇದು ನನ್ನ ಆಗ್ರಹ ಇದೆ. ವಿಧಾನಸಭೆ, ವಿಧಾನ ಪರಿಷತ್ತಲ್ಲಿ ಎರಡು ಈ ಬಿಲ್ ಪಾಸ್ ಆಯಿತು, ಸೆಷನ್ ಮುಗ್ದಿದೆ. DK Shivakumar ಅವರ ಮಾಧ್ಯಮದ ಹೇಳಿಕೆ ಅಥವಾ ಅವರ ಇಂಟರ್ವ್ಯೂ ನಿಜವಾಗ್ಲೂ ಆಶ್ಚರ್ಯ ತರುತ್ತೆ. ಅಂದ್ರೆ Congress ಇನ ಹಿಡನ್ ಎಜೆಂಡಾ ಏನಿರ್ಬೋದು, ಮುಚ್ಚಿಟ್ಟಿರುವವರ ಅಜೆಂಡಾ ಏನಿರ್ಬೋದು ಅನ್ನುವಂಥದ್ದು ಹೊರಗೆ ಬಂದಿದೆ. Rahul Gandhi ಅವರು ಸಂವಿಧಾನದ ಪುಸ್ತಕವನ್ನ ಹಿಡ್ಕೊಂಡು ದೇಶ ತಿರುಗ್ತಾ ಇದ್ದಾರೆ ಮತ್ತು ಪಾರ್ಲಿಮೆಂಟ್ಗೂ ಬರ್ತಾರೆ. ಕೆಲವು ಸರಿ ಖಾಲಿ ಬುಕ್ಕು ತಂದಿದ್ದಾರೆ. ಆ ಖಾಲಿ ಬುಕ್ಕಲ್ಲಿ ಇದನ್ನೇ ಬರ್ಕೊಂತಿದ್ದಾರೆ ಅವರು. ಸಂವಿಧಾನ, ಬಾಬಾ ಸಾಹೇಬ ಅಂಬೇಡ್ಕರ್ ಅವರು ಕೊಟ್ಟಂತ ಸಂವಿಧಾನದಲ್ಲಿ ಧರ್ಮದ ಆಧಾರದಲ್ಲಿ ಮೀಸಲಾತಿ ಇಲ್ಲ. ಆದ್ರೆ ಇವತ್ತು Rahul Gandhi ಅವರು ಖಾಲಿ ಬುಕ್ಕನ್ನು ಹಿಡ್ಕೊಂಡು ತಿರುಗ್ತಾ ಇದ್ದಾರೆ. ಎದುರುಗಡೆ ಕಾನ್ಸ್ಟಿಟ್ಯೂಷನ್ ಆಫ್ ಇಂಡಿಯಾ ಅಂತ ಇದೆ, ಅದ್ರಲ್ಲಿ ಏನು ಬರ್ಕೊಳ್ಳೋರಿದ್ದಾರೆ ಅವರು?
ಇದೇ ರೀತಿ ತುಷ್ಟೀಕರಣಕ್ಕಾಗಿ, ವೋಟ್ ಬ್ಯಾಂಕ್ಗಾಗಿ ಒಂದು ವರ್ಗಕ್ಕೆ ಮೀಸಲಾತಿಯನ್ನು ಅವ್ರು ಬರ್ಕೊಳ್ಳೋರಿದಾರ? ಇದು ನಮ್ಮನ್ನು ಕಾಡ್ತಾ ಇರುವಂತ ಸಂಶಯ. ಈ ಸಂಶಯಕ್ಕೆ ಇವತ್ತು ಪುಷ್ಟಿ ಸಿಕ್ಕಿದೆ. DK Shivakumar ಅವರ ಇಂಟರ್ವ್ಯೂ ಈ ನಮ್ಮ ಸಂಶಯಕ್ಕೆ ಪುಷ್ಟಿಯನ್ನ ಕೊಟ್ಟಿದೆ. ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಇವತ್ತು ಅವ್ರು ಏನ್ ಬೇಕಾದ್ರೂ ತಿರ್ಸ್ಬೋದು, ನಾನು ಹೇಳಿಲ್ಲ, ನಾನು ಆ ಅರ್ಥದಲ್ಲಿ ಹೇಳಿಲ್ಲ, ಈ ಅರ್ಥದಲ್ಲಿ ಹೇಳಿದೀನಿ, ಇದನ್ನ ಅವ್ರು ಹೇಳ್ಕೋಬಹುದು. ಆದ್ರೆ ಅವರು ಹೇಳಿರುವಂತದ್ದು ಇವತ್ತು ಮೀಡಿಯಾದಲ್ಲಿ ಬಹಳ ಸ್ಪಷ್ಟವಾಗಿದೆ. ಅಲ್ಪಸಂಖ್ಯಾತರಿಗೆ ಅಥವಾ ಮುಸಲ್ಮಾನರಿಗೆ, ಅಲ್ಪಸಂಖ್ಯಾತರು ಅಂದ್ರೆ ಅದರಲ್ಲಿ ಎಲ್ಲರೂ ಬರಲ್ಲ, ಮುಸಲ್ಮಾನರಿಗೆ ಮೀಸಲಾತಿಯನ್ನು ಕೊಡೋದಕ್ಕಾಗಿ ನಾವು ಕಾನ್ಸ್ಟಿಟ್ಯೂಷನ್ ಅನ್ನು ಕೂಡ ಬದಲಾವಣೆ ಮಾಡಕ್ಕೆ ಯೋಚಿಸಬಹುದು ಅನ್ನುವಂತ ಮಾತನ್ನು ಅವ್ರೇನು ಹೇಳಿದ್ದಾರೆ. ಇದು ದೇಶಕ್ಕೆ ಅವ್ರು ಮಾಡ್ತಾ ಇರುವಂತ ಅನ್ಯಾಯ, ಸಂವಿಧಾನಕ್ಕೆ ಅವ್ರು ಮಾಡ್ತಾ ಇರುವಂತ ಘೋರ ಅಪಚಾರ. ಇದನ್ನ ನಾವು ವಿರೋಧ ಮಾಡ್ತೀವಿ. ಮತ್ತು DK Shivakumar ಅವರನ್ನ ತಕ್ಷಣ ಕ್ಯಾಬಿನೆಟ್ ಇಂದ ಕೈ ಬಿಡ್ಬೇಕನ್ನುವಂತ ಆಗ್ರಹವನ್ನು ನಾವು ಮಾಡ್ತಾ ಇದ್ದೀವಿ. ಇವತ್ತು Rahul Gandhi ಅವ್ರು ಯಾಕೆ ಸುಮ್ಮನೆ ಇದ್ದಾರೆ ನಮ್ಗೆ ಗೊತ್ತಿಲ್ಲ. ಅಂದ್ರೆ ಅವರ ಎಜೆಂಡವನ್ನ DK Shivakumar ಹೇಳಿರ್ಬೋದಾ? ಇದು ಇವತ್ತು ನಮ್ಮನ್ನು ಕಾಡ್ತಾ ಇರುವಂತ ಪ್ರಶ್ನೆ ಇದೆ. ಈ ಪ್ರಶ್ನೆಗೆ Rahul Gandhi ಅವರು ಉತ್ತರವನ್ನು ಹೇಳಬೇಕು. ಯಾಕೆಂದ್ರೆ 4% ಮೀಸಲಾತಿಯನ್ನು ತರುವಂತ ಸಂದರ್ಭದಲ್ಲಿ Rahul Gandhi ಅವರ ಬೆಂಬಲ ಇತ್ತು, ಅವರು ಸುಮ್ಮನಾಗಿದ್ರು. ಪ್ರಿಯಾಂಕಾ ಗಾಂಧಿ ಅವರ ಬೆಂಬಲ ಇತ್ತು, ಸೋನಿಯಾ ಗಾಂಧಿ ಅವರ ಬೆಂಬಲ ಇತ್ತು, Congress ಇನ ಬೆಂಬಲ ಇತ್ತು. ಅದಕ್ಕಾಗಿ ಇವತ್ತು ನಮ್ಮ ರಾಜ್ಯದಲ್ಲಿ ಇದು ನಡೀತಾ ಇದೆ. ವೋಟ್ ಬ್ಯಾಂಕಿಗಾಗಿ ಯಾವ ಕೆಳಮಟ್ಟಕ್ಕೆ ಇಳಿಯೋಕ್ಕೂ ನಾವು ಸಿದ್ಧ ಅನ್ನುವಂಥದನ್ನ karnataka ರಾಜ್ಯ Congress ಸರ್ಕಾರ ತೋರಿಸ್ತಾ ಇದೆ. ಇದಕ್ಕೆ ನಾವು ವಿರೋಧ ಮಾಡ್ತೀವಿ. ಆಗ್ರಹ ಮಾಡ್ತೀನಿ, ತಕ್ಷಣ DK Shivakumar ಅವರ ರಾಜೀನಾಮೆಯನ್ನ ತಗೋಬೇಕು ಮತ್ತು Rahul Gandhi ಅವರು ದೇಶದ ಕ್ಷಮೆಯನ್ನ ಯಾಚನೆ ಮಾಡಬೇಕು. ನಮ್ಮ ರಾಜ್ಯದೇ Congress ಇನ ಅಧ್ಯಕ್ಷರಿದ್ದಾರೆ ಮಲ್ಲಿಕಾರ್ಜುನ ಖರ್ಗೆ ಅವರು. ಹಲವಾರು ವರ್ಷದಿಂದ ನೀವು ರಾಜಕಾರಣ ಮಾಡ್ತಾ ಬಂದಿದ್ದೀರಿ. ಆದ್ರೆ ಇಂಥ ರಾಜಕಾರಣ, ಈ ಕೆಳಮಟ್ಟದ ರಾಜಕಾರಣ, ಸಂವಿಧಾನಕ್ಕೆ ಅಪಚಾರ ಮಾಡುವಂತ ರಾಜಕಾರಣ ಹಿಂದೆ ನಾವು ಎಂದೂ karnataka ದಲ್ಲಿ ನೋಡಿಲ್ಲ, ಮೊದಲ ಬಾರಿಗೆ ನೋಡ್ತಾ ಇದ್ದೀವಿ. ಅದಕ್ಕಾಗಿ ಮಲ್ಲಿಕಾರ್ಜುನ ಖರ್ಗೆ ಅವರು ಕೂಡ ಇದರ ಬಗ್ಗೆ ಉತ್ತರ ಹೇಳ್ಬೇಕನ್ನುವಂತ ಆಗ್ರಹವನ್ನು ನಾನು ಮಾಡ್ತಾ ಇದ್ದೀನಿ. ಈ ಮೀಸಲಾತಿ ಬರ್ತಾ ಇಲ್ಲ ಇವತ್ತು. ಯಾವ EWS ಬಡತನದ ಆಧಾರದಲ್ಲಿ ಮೀಸಲಾತಿ ಕೊಡ್ಬೋದು ಅನ್ನೋದಕ್ಕೆ ಎಲ್ಲರಿಗೂ, ಎಲ್ಲ ವರ್ಗಕ್ಕೆ ಅದು ಸಿಗುತ್ತೆ.
ಎಲ್ಲವರು.
ಆದ್ರೆ ಇದು ಧರ್ಮದ ಆಧಾರದಲ್ಲಿ ಕೊಡ್ತಾ ಇರುವಂತದ್ದು, ಬಡತನದ ಆಧಾರದಲ್ಲಿ ಅಥವಾ ಜಾತಿಯ ಆಧಾರದಲ್ಲಿ ಕೊಡುವಂತದ್ದು. ಯಾವತ್ತಾದ್ರೂ ಮಾಡುದು ಬಡತನ ರೇಖೆಯಿಂದ ನಾವು ಮೇಲೆ ತರಲೇಬೇಕು ಒಂದಲ್ಲ ಒಂದು ದಿನ ಈ ದೇಶದ ಜನರನ್ನ.
ಆದ್ರೆ ಧರ್ಮದ ಆಧಾರದಲ್ಲಿ ನೀವು ಕೊಡ್ತಾ ಇದ್ದೀರಿ, ದೇಶವನ್ನು ಒಡೆಯುವಂತ ಕೆಲಸವನ್ನು ಮಾಡ್ತಾ ಇದ್ದೀರಿ. ನಾವೆಂದೂ ಧರ್ಮದ ಆಧಾರದಲ್ಲಿ ಒಡೆದಿರ್ಲಿಲ್ಲ. ಎಷ್ಟು ಗಲಭೆ ಆಯ್ತು ಕಳೆದ 10 ವರ್ಷದಲ್ಲಿ ಲೆಕ್ಕ ಹಾಕಿ. ಅಲ್ಲಿ ಇಲ್ಲಿ ಚಿಕ್ಕ ಪುಟ್ಟ ಘಟನೆ ಯಾವುದೋ ತಪ್ಪು ಕಲ್ಪನೆಯಿಂದ ಮೊನ್ನೆ ನಾಗ್ಪುರದಲ್ಲಿ ಆಗಿದೆ, ಘಟನೆ ಆಗಿದೆ. ಆದ್ರೆ ನರೇಂದ್ರ ಮೋದಿ ಅವರ ಸರ್ಕಾರದಲ್ಲಿ ಇಂಥದ್ದು ಯಾವುದಕ್ಕೆ ಕೂಡ ಪ್ರಚೋದನೆ ಇಲ್ಲದಂತೆ ದೇಶವನ್ನ ಒಟ್ಟು ತಗೊಂಡು ಹೋಗುವಂತ ಕೆಲಸವನ್ನ ಮಾಡಿದ್ದಾರೆ. ಮತ್ತೆ ಮೋದಿ ಅವರು ಮಾಡಿದಂತ ಒಂದೇ ಒಂದು ಯೋಜನೆ, ನೀವು ಜಾತಿ ಆಧಾರದಲ್ಲಿ ನಮ್ಗೆ ಹೇಳಿ, ಧರ್ಮದ ಆಧಾರದಲ್ಲಿ ಹೇಳಿ, ಎಲ್ಲರನ್ನ ಒಟ್ಟಿಗೆ ತಗೊಂಡು ಹೋಗುವಂತ ಕೆಲಸ ಆಗ್ತಾ ಇದೆ. ಅಂತ ಸಂದರ್ಭದಲ್ಲಿ ಅದಕ್ಕೆ ಹುಳಿ ಹಿಂಡುವಂತ ಕೆಲಸವನ್ನ karnataka ದಲ್ಲಿ ಸಿದ್ದರಾಮಯ್ಯನವರು, DK Shivakumar ಅವರ ನೇತೃತ್ವದಲ್ಲಿ ನಡೀತಾ ಇದೆ. ಅವರ ಒಂದು ಪಾಲಿಸಿಯನ್ನ ಇನ್ನು ಉಳಿದವರು ಮುಂದೆ ಅನುಸರಿಸಿರ್ಬೋದು, ನಮ್ಗೆ ಗೊತ್ತಿಲ್ಲ. ತೆಲಂಗಾಣ ಏನ್ ಮಾಡುತ್ತೆ ಗೊತ್ತಿಲ್ಲ.